ಮಾತೆರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ಯಾನಿನಿ ನಿಗಲೆಗ್ ವಿಶೇಷವಾಯಿನ ಒಂಜಿ ವಿಚಾರನು ತಿರಿಪಾರೆ ಬೈದೆ. ನಮನ ಮುಂಬೈ ಬಂಟರ ಸಂಘ ಮಸ್ತ್ ಪುದರಾತಿನ ಸಂಘ, ಅವು ನಿಗಲೆಗ್ಲ ಗೊತ್ತುಂಡು. ಅಂಚೆನೆ ಅಗುಲು ಎಡೆಡ್ಡೆ ರೀತಿದ ಬೇಲೆಲೇನು ನಮ್ಮ ಬಾಂಧವ್ಯರೆಗಸ್ರಾದ ಮಲ್ತೊಂದು ಬೈದೇರು. ಐಟ್ ಒಟ್ಟುಗು ಒರ್ಂಬ ಪ್ರಾದೇಶಿಕ ಸಮಿತಿಲು ಉಲ್ಲ. ಐಟ್ ಅಕೇರಿದ ಪ್ರಾದೇಶಿಕ ಸಮಿತಿ ಆಯಿನಂಚಿನ ಕುರ್ಲಾ ಬಾಂಡೂಪು ಪ್ರಾದೇಶಿಕ ಸಮಿತಿದಗುಲು ಪ್ರತಿ ಸರ್ತಿದ ಲೆಕ್ಕನೆ ಈ ಸರ್ತಿಲ ಒಂಜಿ ವಿಶೇಷವಾಯಿನ ಕಾರ್ಯಕ್ರಮನು ಆಯೋಜನೆ ಮಲ್ತೊಂದುಲ್ಲೇರು. ನಮ್ಮ ಬಂಟ ಜವನೆರೆಗ್ ಉದ್ಯಮದ ಐಡಿಯಾಸ್ ಇತ್ತಂಡಲ ಆರ್ಥಿಕ ಅಡಚಣೆ ಇತ್ತಿನಗುಲು ನೆತ್ತ ಲಾಭನು ತೆತೊನೊಲಿಗೆ. ಅವು ಖಾಲಿ ಮುಂಬೈದ ಬಂಟೆರೆಗ್ ಮಾತ್ರ ಅತ್ತಿಗೆ, ಲೋ ಕೊರ್ಮೆದ ಬಂಟೆರ್ಲ ನೆತ್ತ ಪ್ರಯೋಜನ ದೆತೊನೊಲಿಗೆ. ಅಗುಲ್ ದಾದ ಪನೊಂದುಲ್ಲೇರು ಪಂಡ, ಐಡಿಯಾಸ್ ಪೂರ ನಿಗಲೆನ, ಕಾಸು ಎಂಕಲೆನ ಪನೊಂದುಲ್ಲೇರು. ನಮ್ಮ ಇತ್ತೆ ಕುರ್ಲಾ ಬಾಂಡೂಪು ಪ್ರಾದೇಶಿಕ ಸಮಿತಿದ ಗುರ್ಕಾರೆ ರಾಯನ ಗಿರೀಶ್ ಆರ್ ಶೆಟ್ಟಿ ಇನ್ನ ಮೆರ್ನ ಬಾಯಿಡೆ ಕೇಂದ್ರ.
ನಮಸ್ಕಾರ ಬಂಧುಲೆ, ಯಾನ್ ಗಿರೀಶ್ ಶೆಟ್ಟಿ ಇನ್ನ, ಮುಂಬೈ ಬಂಟರ ಸಂಘ ಕುರ್ಲಾ ಬಾಂಡು ಪ್ರಾದೇಶಿಕ ಸಮಿತಿದ ಕಾರ್ಯಾಧ್ಯಕ್ಷೆ. ಕುರ್ಲಾ ಬಾಂಡು ಪ್ರಾದೇಶಿಕ ಸಮಿತಿ ಕರಿನ ಕೆಲವು ವರ್ಷದಿಂಚಿ ಸಮಾಜಕ್ಕೂ ಉಪಯೋಗ ಪಡವನಂಚಿತ್ನ ಕೆಲವೊಂಜಿ ಕಾರ್ಯವನ್ನು ಮಲ್ತೊಂದು ಬರೊಂದುಲ್ಲೆರ್. ಈ ಸರ್ತಿಲ ಎಂಕುಲೊಂಜಿ ಪೊಸತ್ ಕಾರ್ಯಕ್ರಮದ ಒಟ್ಟುಗು ಎದುರು ಬರೊಂದುಲ್ಲ. ಇಸಾರ್ ಬಂಟ್ ಸಂಕಲ್ಪ್ twenty twenty five Nurturing Dreams Enabling Success ಈ ಪುದರ್ಡ್ ಯುವಕರಿಗೆ ಸಂಬಂಧ ಪಡೆದಿನಂಚಿತ್ನ ಒಂಜಿ ಕಾರ್ಯಕ್ರಮ ಎಂಕುಲು ಮಲ್ತೊಂದುಲ್ಲ. ಈ ಕಾರ್ಯಕ್ರಮದ ಮುಖಾಂತರ ಇನ್ವೆಸ್ಟರ್ಸ್ ಬೊಕ ಎಂಟರ್ಪ್ರಿನರ್ಸ್ ಮೊಗಲೇನು ಒಂಜಿ ಪ್ಲಾಟ್ಫಾರ್ಮ್ ಲೆಸೊಂಬರ್ಪಿನ ಒಂಜಿ ಯೋಜನೆ. ಈ ಕಾರ್ಯಕ್ರಮದ ಮುಖ್ಯ ಮುಖ್ಯ ಉದ್ದೇಶ ನಮ್ಮ ಬಂಟ ಸಮಾಜದ ಯುವ ಉದ್ಯಮಿ, ಯಂಗ್ ಎಂಟರ್ಪ್ರಿನರ್ಸ್ ಎರಿಗ್ ತನ್ನ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಲ್ಪರೆಂಡು ಅಥವಾ ಒಂಜಿ ಇನೋವೇಟಿವ್ ಬಿಸ್ನೆಸ್ ಐಡಿಯಾ ಉಂಡು, ಮಾತ್ರ ಅವೇನು ಸಪೋರ್ಟ್ ಮಲ್ಪರೆಗೋಸ್ಕರ ಇನ್ವೆಸ್ಟ್ಮೆಂಟ್ ಇಜ್ಜಿ, ಫಂಡ್ಸ್ ಕಮ್ಮಿ ಉಂಡು, ಅಂಚೆ ಯುವಕರಿಗೆ ಎಂಕುಲ್ ಇನ್ವೆಸ್ಟರ್ಸ್ ಲೆಸನ್ ಬರ್ತದೆ ಅಗಲಿಗೆ ಒಂಜಿ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟಿ ಪ್ರೊವೈಡ್ ಮಲ್ಪುನ ಒಂಜಿ ಒಂಜಿ ಎಂಕಲ್ನ ಕಾನ್ಸೆಪ್ಟ್. ಎಂಟರ್ಪ್ರಿನರ್ಸ್ ಇನ್ವೆಸ್ಟರ್ಸ್ ನ ಪ್ಯಾನಲ್ the ಎದುರುಡು ಅಗಲ್ನ ಬಿಸ್ನೆಸ್ the ಬಗ್ಗೆ, ಅಗಲ ಇನೋವೇಟಿವ್ ಐಡಿಯಾದ ಬಗ್ಗೆ ಪ್ರೆಸೆಂಟೇಷನ್ ಪ್ರೆಸೆಂಟ್ ಮಲ್ಪುವೆರು, ಬಿಸ್ನೆಸ್ the ಬಗ್ಗೆ ಮಾಹಿತಿ ಕೊರ್ಪೇರು. ಇನ್ವೆಸ್ಟರ್ಸ್ ನಗಲಿಗೆ ಆ ಬಿಸ್ನೆಸ್ the ಮಿತ್ ಸ್ಕೇಲಬಿಲಿಟಿ ಇತ್ತಂಡ, ಬಿಸ್ನೆಸ್ ಎಡ್ಡೆ ಎಡ್ಡೆ ಪ್ರಾಫಿಟಬಿಲಿಟಿ ಇತ್ತಂಡ ಅಗುಲು ಆ ವೆಂಚರ್ the ಮಿತ್ ಇನ್ವೆಸ್ಟ್ಮೆಂಟ್ ಮಲ್ಪುವೆರು. ಇನ್ವೆಸ್ಟ್ಮೆಂಟ್ ಅತ್ತ ಒಂದೇ ಈ ಒಂದು ಇನ್ವೆಸ್ಟರ್ಸ್ ನಗಲು ಅಗಲ್ನ ಅಗಲ್ನ ಎಕ್ಸ್ಪೀರಿಯನ್ಸ್ ಈ ಎಂಟರ್ಪ್ರಿನರ್ಸ್ ನೊಟ್ಟಿಗೂ ಶೇರ್ ಮಲ್ಪೇರು, ಈ ಎಂಟರ್ಪ್ರಿನರ್ಸ್ ಮೆಂಟೋರ್ ಮಲ್ಪೇರು, ಅಗಲ್ನ ಬಿಸ್ನೆಸ್ ಗ್ರೋ ಮಲ್ಪರೆ. ಎಂಕುಲು ಮಸ್ತ್ ಪ್ರಯತ್ನ ಬರೊಂದುಲ್ಲ, ಎಡ್ಡೆಡ್ಡೆ ಕಂಪನಿ ನಮ್ಮೊಟ್ಟು ಒಟ್ಟುಗು ಇನ್ವೆಸ್ಟ್ಮೆಂಟ್ ಮಲ್ಪರೆ ಬರೋಡುಂದು. ಎಡ್ಡೆಡ್ಡೆ ಇನ್ವೆಸ್ಟರ್ಸ್ ನಗುಲು ಆಲ್ರೆಡಿ ಎಂಕಲೆಗ್ ಕಮಿಟ್ ಮಲ್ದೆರ್, ಅಗುಲೊಂದು ಪ್ರೋಗ್ರಾಮ್ ಪಾರ್ಟಿಸಿಪೇಟ್ ಮಲ್ಪೇರು ಬಂದದು.
ಕುಡೊಂಜಿ ಮುಖ್ಯ ವಿಷಯ ಪನ್ನಗ, ಒಂದು ಪ್ರೋಗ್ರಾಮ್ ಖಾಲಿ ಮುಂಬೈ ಮುಂಬೈಗ್ ಸೀಮಿತ ಅತ್ತವಂದೆ ಭಾರತ ದೇಶದ ವಾವೊಂಜಿ ರಾಜ್ಯಡ್ಲ ನಮ್ಮ ಬಂಟ ಸಮಾಜದ ಒಂಜಿ ಯುವಕೆ ಬಿಸ್ನೆಸ್ ಮಲ್ತೊಂದಿತ್ತೆರಡ ಅಗಲಿಗ್ ಒಂದೊಂಜಿ ಅಪಾರ್ಚುನಿಟಿ ಕೊರ್ಪಿನ ಎಂಕಲ್ನ ಒಂಜಿ ಸಂಕಲ್ಪ. We want our youngsters to you know empower them. We want to invest in the in their business and want them want them to grow. Indirectly, this would help us to build a build, build a community um, which has a strong business ecosystem. ಮಾತೆರೆಡ್ಲ ಒಂಜಿ ವಿನಂತಿ ಪಂಡ, ಈ ಮೆಸೇಜ್ ಹೆಚ್ಚಾಡ್ ಹೆಚ್ಚು ಜನಕ್ಕೆ ಶೇರ್ ಮಲ್ಪಲೆ. Interested candidates, deserving candidates, uh, request you all to please register yourself. Uh, you can email your business details, uh, your resume at, at our email email I D, uh, which is uh, buntsangha k b r at the rate gmail dot com. I would like to spell it as B U N T S S A N G H A K B R at the rate gmail dot com. In case you have any doubts or queries, you can you can write us to on the same email I D. Uh, we look forward for your registrations. ಮಾತೆರೆಡ್ಲ ಕುಡೋರ ವಿನಂತಿ ಮಲ್ತೊಂದುಲ್ಲೆ, ಪ್ಲೀಸ್ ನಿನ್ನ ಮೆಸೇಜ್ ಹೆಚ್ಚಾಡ್ ಹೆಚ್ಚು ಜನ ಸ್ಪ್ರೆಡ್ ಮಲ್ಪಲೆ. ಈ ವಿಡಿಯೋ ತೂಯಿನಿಕಸ್ರ ಮಾತೆರೆನ ಧನ್ಯವಾದ ಮಲ್ತೊಂದುಲ್ಲೆ. Please do support us this initiative. We want our community to develop. We want our youngsters to grow in their life. Thank you. Thank you so much.